Hi everyone, welcome back to my channel again. ಇವತ್ತೊಂದು ಸೂಪರ್ ಟೇಸ್ಟಿ healthy rasam ಮಾಡೋದನ್ನು ತೋರಿಸ್ತೇನೆ. ಯಾವುದರಿಂದ ಗೊತ್ತಾ? ಇಲ್ಲಿದೆ ನೋಡಿ ಸೊಪ್ಪು, ಗಿಡ, ಹೂವು ಎಲ್ಲ ಈ ಸೊಪ್ಪಿನಿಂದ ಮಾಡುವಂಥದ್ದು. ಈ ಎಲೆಯಿಂದ ಪೂರ್ವಜರ ಕಾಲದಿಂದ ಮೊದಲಿಂದ ಮಾಡ್ಕೊಂಡು ಬಂದಿರುವಂಥದ್ದು. ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದಂತೆ, ಎಲ್ಲ ರೀತಿಯಿಂದ ಎಲ್ಲದಕ್ಕೂ ಒಳ್ಳೆಯದು. ನೋಡಿ, ನಮ್ಮನೆಯಲ್ಲಿ ಗಿಡ ಆಗಿದೆ. ಹೂವು ಈ ರೀತಿ ಇರುತ್ತೆ ನೋಡಿ, ಎಲೆಗಳು ಈ ರೀತಿ ಇರುತ್ತೆ. ಈ ಗಿಡದಿಂದನೇ ನಾವು ತಂಬುಳಿಯನ್ನು, ಸಾರನ್ನೆಲ್ಲ ಮಾಡೋದು ಈ ಎಲೆಗಳನ್ನು ಉಪಯೋಗಿಸ್ಕೊಂಡು. ನೋಡಿ ಹೂವು ಎಷ್ಟು ಚೆನ್ನಾಗಿದೆ ಅಂತ, ಹಳದಿ ಹೂವು ಅಲ್ವಾ? ಹಾಗಾಗಿ ನಾವು ಇಂಥ ಗಿಡಗಳನ್ನು ಮನೆಯಲ್ಲಿ ತುಂಬ ನೆಟ್ಟಿದ್ದೇವೆ. ಅಡುಗೆಗೂ ಒಳ್ಳೆಯದು, ಕಷಾಯ ಅದು ಇದು ಮಾಡೋಕ್ಕೂ ಬೇಕಲ್ವ. ಈಗ ಆ ಎಲೆಗಳನ್ನು ನೋಡಿ ಈ ರೀತಿ ಕಟ್ ಮಾಡಿಟ್ಕೊಂಡಿದ್ದೇವೆ. ಒಂದು ಐದಾರು ದಂಟುಗಳು ಸಿಕ್ಕರೆ ಸಾಕು. ಅದರಿಂದ ಹೀಗೆ ಎಲೆಗಳನ್ನು ತೆಗೆದು ಒಳ್ಳೆಯ ಆರೋಗ್ಯದಾಯಕ ಸಾರನ್ನು ಮಾಡೋಣ ಅಲ್ವಾ. ಸೊ ಈಗ ಅದಕ್ಕೆ ಬೇಕಾಗಿ ಬಾಣಲೆಗೆ ಸ್ವಲ್ಪ ಮಾತ್ರ ಎಣ್ಣೆಯನ್ನು ಹಾಕಿ, ಕಾಲು ಚಮಚ ಮೆಂತೆಯನ್ನು ಹಾಕಿ, ಘಮ ಘಮ ಅಂತ ಪರಿಮಳಕ್ಕೆ ಇಂಗು ಬೇಕೇ ಬೇಕಲ್ವ, ಇಂಗನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕಾಯ್ತಾ. ಆಮೇಲೆ ಒಣ ಮೆಣಸನ್ನು ಹಾಕಬೇಕು. ಇದರಲ್ಲಿ ಹಸಿ ಮೆಣಸು ಹಾಕೋಕ್ಕಿಲ್ಲ, ಒಣ ಮೆಣಸನ್ನು 2 ಮೆಣಸು ತಗೊಂಡ್ರು ಸಾಕಾಗತ್ತೆ. ಚೂರು ಮಾಡಿ ಮತ್ತು ಸಾಸಿವೆಯನ್ನು ಹಾಕಬೇಕು, ಅರ್ಧ ಚಮಚ ಸಾಸಿವೆ. ಎಲ್ಲ ಇಂಗ್ರೀಡಿಯೆಂಟ್ಸನ್ನು ನಾನು ಬರೆದು ಬಿಡ್ತೇನೆ ಯಾವ್ಯಾವ ಮಸಾಲೆ ಹಾಕಿದ್ದೇವೆ ಅಂತ. ಕೊತ್ತಂಬರಿಯನ್ನು 2 ಚಮಚ ಹಾಕಬೇಕು. ತಿರ್ಗಾ ಚೆನ್ನಾಗಿ ಫ್ರೈ ಮಾಡಬೇಕು. ಫ್ಲೇಮನ್ನು ಲೋದಲ್ಲೇ ಇಟ್ಕೊಂಡಿರಿ ಯಾವಾಗಲೂ ಅಷ್ಟೇ ಮಸಾಲೆಯನ್ನು ಹುರಿಬೇಕಾದ್ರೆ. ಈಗ ಕರಿಬೇವಿನ ಸೊಪ್ಪನ್ನು ಹಾಕ್ತಾ ಎಲವರೆಗೆ ಕುಡಿ ಅಂತ ತೋರಿಸಿದ್ದೇನಲ್ಲ, ಆ ಸೊಪ್ಪನ್ನು ಕೂಡ ಎಲೆಗಳನ್ನು ಮಾತ್ರ ಹಾಕಿ, ದಂಟು ಹಾಕಕ್ಕೆ ಹೋಗಬೇಡಿ. ಆ ಎಲೆಗಳು ಹೇಗೆ ಅಂದರೆ ಪೂರಾ ಡ್ರೈ ಆಗಿ ಹೀಗೆ ಮುರಿಯುವಂಗಿರಬೇಕು, ಅಷ್ಟು ಡ್ರೈ ಆಗಿ ಹುರಿಬೇಕಾಯ್ತಾ, ಚೆನ್ನಾಗಿ ಕ್ರಿಸ್ಪಿ ಆಗಬೇಕು ಆಯಿತಾ. ಈಗ ಜೀರಿಗೆಯನ್ನು ಅರ್ಧ ಚಮಚ, ನೆಕ್ಸ್ಟ್ ಎಳ್ಳನ್ನು ಅರ್ಧ ಚಮಚ ಹಾಕಬೇಕು. ಹಾಗೆ ಟೋಟಲಿ ಹೇಳಬೇಕಂದ್ರೆ 2 ಚಮಚ ಕೊತ್ತಂಬರಿ ಬೀಜ, ಅರ್ಧ ಚಮಚ ಎಳ್ಳು, ಅರ್ಧ ಚಮಚ ಜೀರಿಗೆ, ಅರ್ಧ ಚಮಚ ಸಾಸಿವೆ, ಕಾಲು ಚಮಚ ಮೆಂತೆಯನ್ನು, ಬೇವಿನ ಸೊಪ್ಪನ್ನು, ಒಣಮೆಣಸನ್ನು ಹಾಕಿ ಚೆನ್ನಾಗಿ ಹುರ್ಕೋಬೇಕು. ನೋಡಿ ಹೇಗೆ ಹುರಿದಿದ್ದೇವೆ ಅಂತ ಈಗ ತೋರಿಸ್ತೇವೆ. ನೋಡಿ ಎಷ್ಟು ಡ್ರೈ ಆಗಿ ಹುರಿಬೇಕು. ಇನ್ನು ಲಾಸ್ಟಿಗೆ ಕಾಲು ಚಮಚದಷ್ಟು ಅರಿಶಿಣ ಹಾಕ್ತೇವೆ. ಅರಿಶಿಣ ಅಂತೂ ದಿನನಿತ್ಯದ ಅಡುಗೆಗಳಲ್ಲಿ ಬಳಸಲೇಬೇಕು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಆ್ಯಂಟಿಸೆಪ್ಟಿಕ್ ಅಲ್ವಾ. ಹಾಗೆ ಅದರೊಟ್ಟಿಗೆ ಈಗ ಕಾಯಿ ತುರಿಯನ್ನು ಮತ್ತು ಹುಣಸೆಹಣ್ಣನ್ನು ಕೂಡ ಹಾಕಿ ಸ್ವಲ್ಪ ಫ್ರೈ ಮಾಡಬೇಕಾಗತ್ತೆ. ಕಾಯಿ ತುರಿ ಹುರಿದ್ರೆ ಒಂಥರ ಟೇಸ್ಟ್ ಬೇರೆ ಥರನೇ ಬರುತ್ತೆ, ಚೆನ್ನಾಗಿರುತ್ತೆ. ಹುಣಸೆಹಣ್ಣು ನೋಡಿ ಎಲ್ಲ ಮಿಕ್ಸಪ್ ಆಗೋಗಿದೆ. ಸೊ ಇವೆಲ್ಲವನ್ನು ಕೂಡ ಹುರಿದು ಈಗ ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡಬೇಕಾಯ್ತಾ. ತುಂಬ ನೀರು ಹಾಕಕ್ಕೆ ಹೋಗಬೇಡಿ, ಸ್ವಲ್ಪ ಮಟ್ಟಿಗೆ ನೀರು ಹಾಕಿ ಈ ರೀತಿ ಪೇಸ್ಟನ್ನು ಮಾಡ್ಕೋಬೇಕು. ಅದರ ನಂತರ ಒಂದು ಪಾತ್ರೆಗೆ ಹಾಕಿ ನಿಮಗೆ ಬೇಕಾಗುವಷ್ಟು ನೀರು ಹಾಕಿ, ಅಂದರೆ ತುಂಬ ತೆಳ್ಳಗೆ ಮಾಡೋಕ್ಕೆ ಹೋಗಬೇಡಿ, ಹಾಗೆ ಇದೇ ರೀತಿ ಕನ್ಸಿಸ್ಟೆನ್ಸಿಯಲ್ಲಿ ಮಾಡಿ ಸ್ವಲ್ಪ ಸಿಹಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲವನ್ನು ಕೂಡ ಹಾಕಿ. ಹೆಚ್ಚಾಗಿ ಸಾರು ಅಂತ ಅಂದಮೇಲೆ ಉಪ್ಪು ಹುಳಿ ಖಾರ ಬಿದ್ದಮೇಲೆ ಸ್ವಲ್ಪ ಸಿಹಿನೂ ಬೀಳಬೇಕು, ಚೆನ್ನಾಗಿರುತ್ತೆ. ಜಾಸ್ತಿ ಬೇಕಂದರೆ ಜಾಸ್ತಿ, ಸ್ವಲ್ಪ ಆದರೆ ಸ್ವಲ್ಪ. ನಾವು ಜೋನಿ ಬೆಲ್ಲ ಹಾಕಿದ್ದೇವೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿ ಸ್ವಲ್ಪ ಮಟ್ಟಿಗೆ ನೀರನ್ನು ಬೆರೆಸಿ ಚೆನ್ನಾಗಿ ಕುದಿ ಬರಿಸಿ ಬಿಡಬೇಕು ನೋಡಿ. 5 ನಿಮಿಷ ಕುದಿ ಬರಿಸಿ ಬಿಟ್ಟರೆ ಬಿಸಿ ಬಿಸಿ ಸೂಪರ್ ಟೇಸ್ಟಿ ಸಾರು ಸಖತ್ತಾಗಿ ರೆಡಿ ಆಗುತ್ತೆ ಆಯಿತಾ. ಬಿಸಿ ಬಿಸಿ ಅನ್ನಕ್ಕೆ ಈ ಸಾರನ್ನು ಹಾಕ್ಕೊಂಡು ಊಟ ಮಾಡಿದರೆ ಉಂಟಲ್ವ, ಊಟ ಸೇರಲ್ಲ ಅನ್ನೋರಿಗೂ ಊಟ ಚೆನ್ನಾಗಿ ರುಚಿಸುತ್ತೆ, ಚೆನ್ನಾಗಿ ಊಟ ಮಾಡ್ತಾರೆ. ಅದರಲ್ಲೂ ಒಗ್ಗರಣೆ ಬೇವು ಮತ್ತು ಎಲ್ವರಿಗೆ ಕುಡಿ ಅಂತ ತೋರಿಸಿದ್ದೇನಲ್ಲ, ಆ ಎಲೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಮ್ಮ ಪೂರ್ವಜರು ಮೊದಲಿಂದ ಹಳೆಯ ಕಾಲದಿಂದ ಮಾಡ್ಕೊಂಡು ಬಂದಿದ್ದಾರೆ, ಆರೋಗ್ಯಕ್ಕೆ ಒಳ್ಳೆಯದಂತ. ಸೊ ನೀವು ಕೂಡ ಈ ಬಿಸಿ ಬಿಸಿ ಹೆಲ್ದಿ ಸಾರನ್ನು ಮಾಡಿಕೊಂಡು ಚೆನ್ನಾಗಿ ಊಟ ಮಾಡಿ ಖುಷಿಯಾಗಿರಿ. ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.